ಬಗ್ಗೆ ಸಂಪೂರ್ಣ ನಿರಾಶಾದಾಯಕ ಬಜೆಟ್ ಅಂತ ಹೇಳ್ತೀವಿ. ಯಾಕೆ ಅಂತ ನಮಗೆಲ್ಲ ಗೊತ್ತಿದೆ. ಕರ್ನಾಟಕದಲ್ಲಿ ನಿನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ದೊಡ್ಡ ಪಟ್ಟಿನೇ ಬಿಡುಗಡೆ ಮಾಡಿದರು. ಎಲ್ಲ ಜನತೆ ಕೂಡ ಇಪ್ಪತ್ತೆಂಟು ಮುಖ್ಯ ಬೇಡಿಕೆಗಳನ್ನು ರಿಲೀಸ್ ಮಾಡಿದ್ದಾರೆ. ಅವರ ವೆಬ್ ಪೋರ್ಟಲ್ನಲ್ಲಿ ನೋಡಿದ್ವಿ. ಸೊ ಫೆಬ್ರವರಿಯಲ್ಲಿ ಕೂಡ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಕಂಡಿದ್ದಾರೆ, ಡೆಪ್ಯೂಟಿ ಸಿ ಎಂ ಕಂಡಿದ್ದಾರೆ, ಸಪ್ರೇಟ್ ಮಿನಿಸ್ಟ್ರಿನೂ ಹೋಗಿ ಕಂಡಿದ್ದಾರೆ. ನಬಾರ್ಡ್ನಲ್ಲಾಗಿರುವಂತಹ ಅನುದಾನದ ಕೊರತೆ ಇರ್ಬೋದು, ಅಥವಾ ಗುಂಡೂರಾವ್ ಅವರು ಕೂಡ ಹೆಲ್ತ್ ಇನ್ಫ್ರಾಸ್ಟ್ರಕ್ಚರ್, ಹೆಲ್ತ್ ಮಿನಿಸ್ಟ್ರಿಗೆ ಬರಬೇಕಾಗಿರೋ ಗ್ರ್ಯಾಂಟ್ಸ್ ಬಗ್ಗೆ ಕೂಡ ಮಾತಾಡಿದ್ದಾರೆ. ಸೊ ಸಾಕಷ್ಟು ನಿರೀಕ್ಷೆಗಳಿದ್ವು, ಬಟ್ ಸತತವಾಗಿ ಇದು ಕಳೆದ ವರ್ಷವೂ ಇದೇ ರೀತಿಯಾಗಿದೆ. ಈ ವರ್ಷನೂ ಕೂಡ ಐದು ಇಂಜಿನ್ ಅಂತ ಘೋಷಣೆ ಮಾಡಿದರು. ನನ್ನ ಪ್ರಕಾರ ಐದು ಇಂಜಿನ್ಗಳು ಹಳಿಬಿಟ್ಟು ಹೋಗಿದೆ ಅಂತ ಅನ್ಸುತ್ತೆ. ಆಮೇಲೆ ಬಿಹಾರಿನ ಸ್ಟೇಟ್ ಬಡ್ಜೆಟ್ ಇದ್ದಂಗಿದೆ. ಅದು ಎಲ್ಲರೂ ಯುನಾನಿಮಸ್ ಆಗಿ ಈಗ ನಮಗೆ ಗೊತ್ತಿದೆ ಒಕ್ಕೂಟದ ವ್ಯವಸ್ಥೆ ಅಂತ, India is a union of states, ಒಂದು ಫೆಡ್ರಲ್ ಸಿಸ್ಟಮ್ ಅಂತ ನಾವು ಎಷ್ಟು ಪ್ರಾಮಾಣಿಕವಾಗಿ ಜಿ ಎಸ್ ಟಿ ಕಲೆಕ್ಟ್ ಮಾಡಿ ಸೆಂಟರಿನ ಬಕೆಟ್ ಫಿಲ್ ಮಾಡ್ತಾ ಇದ್ದೀವಿ. ಸಿ ಎಮ್ ಅವ್ರು ಎಷ್ಟು ಭಾಷಣದಲ್ಲಿ ಹೇಳ್ತಾ ಇದ್ದಾರೆ, ನಾವು ಒಂದು ರೂಪಾಯಿ ಸೆಂಟರಿಗೆ ಕೊಟ್ಟರೆ ಕೇವಲ ಹದಿಮೂರು, ಹದಿನಾಲ್ಕು, ಹದಿನೈದು ಪೈಸೆ ಅಷ್ಟೇ ಬರುತ್ತೆ ಅಂತ. ಸೊ ಈ ಹದಿನೈದು ಪೈಸೆಯಿಂದ ನಾವು ಮಾಡಿರುವಂತಹ ಈಗ ಇಪ್ಪತ್ತೆಂಟು ಪಟ್ಟಿ ಇದಾವೆ ಇಲ್ಲಿ, ಎಲ್ಲರೂ ರಾಜ್ಯದ ಜನತೆ ಓದಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇಪ್ಪತ್ತೆಂಟು ಬೇಡಿಕೆಗಳಲ್ಲಿ ಕರ್ನಾಟಕಕ್ಕೆ ಏನು ಕೂಡ ಇಲ್ಲ. ನಮ್ಮ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಬಗ್ಗೆ ಕಳೆದ ವರ್ಷ ಹೇಳಿದೆ, ಅದೇ ರೀತಿ ಕೃಷ್ಣ ಪ್ರಾಜೆಕ್ಟ್ ಇರ್ಬೋದು, ಆಮೇಲೆ ಬ್ಯಾಂಗ್ಳೂರ್ ಸಿಟಿನಲ್ಲಿ ಇನ್ಫ್ರಾಸ್ಟ್ರಕ್ಚರ್ಗೆ, ಆಮೇಲೆ ಒಂದು ವಾಟರ್ ಸೊಲ್ಯೂಷನಿಗೆ ಕೇಳಿರೋ ಬೇಡಿಕೆ ಅದು ಯಾವುದು ಕೂಡ ಕನ್ಸಿಡರ್ ಆಗಿಲ್ಲ. ಆಮೇಲೆ ಸೆಂಟರಿಂದ ಬರಬೇಕಾಗಿರೋಂತಹ ಸುಮಾರು ಗ್ರ್ಯಾಂಟ್ಸು, ನಮ್ಮ ಪಂಚಾಯತ್ ರಾಜ್ ಇರ್ಬೋದು, ಹೆಲ್ತ್ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ನಬಾರ್ಡಿಂದು, ಆಮೇಲೆ ಡಿಸಾಸ್ಟರ್ ರಿಲೀಫ್ ಫಂಡ್ಸು, ಇದೆಲ್ಲದು ಕಲ್ಯಾಣ ಕರ್ನಾಟಕಕ್ಕೆ ಕೇಳಿರೋ ಬೇಡಿಕೆಗಳು ಇದು ಯಾವುದು ಬಂದಿಲ್ಲ. ಅದಕ್ಕೆ ನಿರಾಶಾದಾಯಕ ಬಡ್ಜೆಟ್ ಇದೆ ಅಂತಾರೆ.
ಟ್ಯಾಕ್ಸ್ನಲ್ಲಿ
ಬಟ್ ಎಷ್ಟೊಂದು ಬರ್ಡನ್ ಇದೆ. ಡಯಾಲಿಸಿಸ್ ಸೆಂಟರ್ಸು, ಎಷ್ಟು ಜನ ನಮ್ಮ ಎಸ್ ಎಸ್ ಕೆ ಟ್ರಸ್ಟಿಂದ ಫ್ರೀಯಾಗಿ ಡಯಾಲಿಸಿಸ್ ಕೊಡ್ತಾ ಇದ್ದೀವಿ. Every month around six hundred free dialysis cycles ಮಾಡ್ತಾ ಇದ್ದೀವಿ. ಇದು ಏನಾಗ್ತಾ ಇದೆ ಅಂದರೆ N C Ds is a big burden, out of pocket expenditure ಭಾಳ ಆಗ್ತಾ ಇದೆ. ಮಿಡಲ್ ಕ್ಲಾಸ್ನವ್ರಿಗೆ ಆಯಿತು, ಮಿಡಲ್ ಕ್ಲಾಸ್ನವ್ರು ಪುವರ್ ಕ್ಲಾಸಿಗೆ ಹೋಗ್ತಾ ಇದ್ದಾರೆ. ಪುವರ್ ಕ್ಲಾಸ್ನವರಿಗೆ ಹೆಲ್ತ್ ರಿಲೀಫ್ ಅಂದರೆ ನಮ್ಮ ಚೀಫ್ ಮಿನಿಸ್ಟರ್ ರಿಲೀಫ್ ಫಂಡ್ ಅಂತೆ, prime prime minister relief fund ಅಂತ ಕೇಳ್ತಾರೆ. ಬಟ್ ಕೇಳೋ ಇದರಲ್ಲಿ ಹತ್ತು ಲಕ್ಷ ಕೇಳಿದರೆ ಮೂರು ಲಕ್ಷ, ನಾಲ್ಕು ಲಕ್ಷ, ಅದಕ್ಕೂ ಕಡಿಮೆ ಕೂಡ ಬರುತ್ತೆ. ಸೊ ಇದು ಒಟ್ಟಾರೆ ಹೇಳಬೇಕಂದ್ರೆ the burden is a lot. ಆಮೇಲೆ ಈಗ ಮೆಡಿಕಲ್ ಕಾಲೇಜಸ್ ಇನ್ಕ್ರೀಸ್ ಮಾಡಿದ್ದೀವಿ ಅಂತ ಘೋಷಣೆ ಮಾಡಿದ್ದಾರೆ. The number of medical colleges but seats increase ಮಾಡ್ತಾ ಇದ್ದಾರೆ, ಕಾಲೇಜಸ್ ಇನ್ಕ್ರೀಸ್ ಮಾಡಿದ್ದೀವಿ ಅಂತಾರೆ.
seats.
But patient to bed ratio ಎಷ್ಟಿದೆ, ಆಮೇಲೆ ಡಾಕ್ಟರ್ ಟು ಪೇಷಂಟ್ ರೇಷಿಯೋ ಎಷ್ಟಿದೆ, ಆಮೇಲೆ ನಮ್ಮ ಹೆಲ್ತ್ ಸ್ಟ್ಯಾಟಿಸ್ಟಿಕ್ಸ್ನಲ್ಲಿ ನಮ್ಮ achievements, targets, maternal mortality rate, infant mortality rate, ಅದ್ರ ಬಗ್ಗೆ ಇನ್ನೂ ಒತ್ತು ಕೊಟ್ಟು ಮಾಡಬೇಕಾಗಿದೆ. ಆಮೇಲೆ ಇದು ಅಂಗನವಾಡಿ ಕೇಂದ್ರಗಳಲ್ಲಿ ಇದನ್ನು ಅಡಾಲಸೆನ್ಸಿಗೆ ಎನೀಮಿಯಾ ಹಾಲುಣಿಸೋ ತಾಯಂದ್ರಿಗಾಯಿತು, ಆಮೇಲೆ ಗರ್ಭಿಣಿ ಸ್ತ್ರೀಯರಿಗೆ ಸಾಕಷ್ಟು ಕಾರ್ಯಕ್ರಮನ ಘೋಷಣೆ ಮಾಡಿದ್ದಾರೆ. ಬಟ್ ಇಲ್ಲಾಗೋದು ಏನು ಅಂದರೆ, ನಮ್ಮ ಅಂಗನವಾಡಿ ಆಶಾ ಕಾರ್ಯಕರ್ತರು ಮತ್ತು ಅಂಗನವಾಡಿ ಸಹಾಯಕರಿಗೆ ಕೇಂದ್ರ ಸರ್ಕಾರದ ಅನುದಾನದಲ್ಲಿ ಹೆಚ್ಚಳ ಆಗಿಲ್ಲ. ಬರ್ಡನ್ ಜಾಸ್ತಿ ರಾಜ್ಯ ಸರ್ಕಾರದ ಮೇಲೆ ಇದೆ. ಈಗ ಅಂಗನವಾಡಿ ವರ್ಕರ್ಸಿಂದು ಸುಮಾರು ನನಗೆ ಗೊತ್ತಿರೋ ಪ್ರಕಾರ ಹತ್ತು ಸಾವಿರ ಇರಬೇಕು ಅನಿಸುತ್ತೆ. ಅದರಲ್ಲಿ ಕೇಂದ್ರ ಸರ್ಕಾರ ಕೊಡ್ತಾ ಇರೋದು ಕೇವಲ ಎರಡು ಸಾವಿರ ಅನಿಸುತ್ತೆ. ಅದೇ ರೀತಿ ನಮ್ಮ ಆಶಾಸು ಏಳು ಸಾವಿರದಲ್ಲಿ ಎರಡು ಸಾವಿರ ಚಿಲ್ಲರ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಅದಕ್ಕಿಂತ ಕಡಿಮೆ ಹೇಳಬೇಕಂದ್ರೆ ನಮ್ಮ ಅಂಗನವಾಡಿ ಸಹಾಯಕಿಯರು ಅವರಿಗೆ ಕೇವಲ ಆರುನೂರು ರೂಪಾಯಿ ಬರ್ತಾ ಇದೆ ಕೇಂದ್ರದಿಂದ. ಸೊ ಇದೆಲ್ಲದು ಹೊಣೆ ರಾಜ್ಯಗಳ ಮೇಲೆ ಜಾಸ್ತಿ ಬರ್ತಾ ಇದೆ. ಪ್ರೋಗ್ರಾಮ್ಸ್ ಚೆನ್ನಾಗಿದೆ, ಬಟ್ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಶೇರಿಂಗ್ ಕೇಂದ್ರ ಸರ್ಕಾರ ಕೊಟ್ಟರೆ ಆಶಾ ಅಂಗನವಾಡಿ ವರ್ಕರ್ಸು, ಆಮೇಲೆ ನಮ್ಮ ಔಟ್ಸೋರ್ಸ್ ವರ್ಕರ್ಸ್ ಇರ್ತಾರೆ ಸುಮಾರು ಜನ, ಆಮೇಲೆ ಈಗ ಸ್ಟ್ರೀಟ್ ವೆಂಡರ್ಸ್ ಬಗ್ಗೆ ಮಾತಾಡಿದರು, ಹೌದ್ರಾ? ಆ್ಯಂಡ್ then ಅದೇ ರೀತಿ ಸಾಕಷ್ಟು ಗಿಗ್ ವರ್ಕರ್ಸ್ ಇದ್ದಾರೆ. They are not covered under any security. Health insurance ಮಾಡಿಸ್ತೀವಿ ಅಂತ ಹೇಳಿದರು, ಬಟ್ ಅವರ ಪೆನ್ಷನ್ನು, ಪಿ ಎಫ್ಸು, ಆ ಒಂದು ಭದ್ರತೆ, ಆರ್ಥಿಕ ಭದ್ರತೆ ಬಗ್ಗೆ ಕ್ಲಾರಿಟಿ ಇಲ್ಲ.